ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಏನಿಲ್ಲ, ಸುಮ್ಮನೆ ಹಿಂಗೆ ಹೋಗ್ತಾ ಇದೆ. ಸ್ವಲ್ಪ ಕೆಲಸ ಇತ್ತು. ಈ ಕಡೆ KR Puram ಕಡೆ ಬಂದಿದ್ದೆ. ಸೊ KR Puram ಕಡೆಯಿಂದ ವೈಟ್ ಫೀಲ್ಡಲ್ಲಿ ಹೋಗಿ, ವೈಟ್ ಫೀಲ್ಡಲ್ಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಇದು ಔಟ್ಸ್ಕಟ್ಸು, ಸಿಟಿ ಔಟ್ಸ್ಕಟ್ಸು. ಸೊ ಇವಾಗ ಸಿಟಿಗೆ ಎಂಟ್ರ್ ಆಗಬೇಕು. ಸೊ ಈ ರೋಡಲ್ಲಿ ಬಂದೆ ಗುರು, ಏನು ಟ್ರಾಫಿಕ್ ಇದೆ ಗೊತ್ತಾ ರೀ? ಫುಲ್ಲು IT ಕಂಪ್ನೀಸ್ಗಳಲ್ವ ಇದು, IT hub ಅಂತಾರೆ ಈ ಕಡೆ. ಈ ವೈಟ್ ಫೀಲ್ಡ್ ಇರ್ಬೋದು, ಮಹದೇವಪುರ, ಮಾರತ್ತಹಳ್ಳಿ. ಸೊ ಈ ಸೈಡೆಲ್ಲ ಕಂಪ್ನಿಗಳಿರೋದ್ರಿಂದ ಬೇಜಾನ್ ಟೆಕ್ ಪಾರ್ಕ್ಗಳಿದೆ. ಸೊ ಅದರಿಂದ ತುಂಬಾ ಮೆಟ್ರೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಸಿಲ್ಕ್ ಬೋರ್ಡ್ವರೆಗೂ. ಸೊ ಅದೇನನ್ನ ಆದರೆ ಸ್ವಲ್ಪ ಕಮ್ಮಿ ಆಗತ್ತಾ ಏನೇ ನೋಡಬೇಕು. ಸೊ ಅದಕ್ಕೆ ನಾನು ಏನು ಮಾಡಿದೆ, ಸ್ವಲ್ಪ ಈ ಕಡೆಯಿಂದ ಬಂದುಬಿಟ್ಟೆ. ಈ ಊಡಿ ವೈಟ್ ಫೀಲ್ಡಿಂದ ಈ ಊಡಿ ಅಂತ ಬರುತ್ತೆ, ಆ ಊಡಿ ಕನೆಕ್ಟಾಗಿ ಇಲ್ಲಿಂದ KR Puram, KR ಪುರಮಿಂದ next tin factory, tin factory ಮುಗಿಸ್ಕೊಂಡು ಹಂಗೆ ಸಿಟಿಗೆ ಎಂಟ್ರಿ ಆಗ್ಬೋದು. ಸೊ ಈ ಕಡೆ ಬಂದರೂ ಕೂಡ ಈ ಕಡೆನೂ ಟ್ರಾಫಿಕ್ ಇದೆ ಗುರು. ನಾನು ಅಲ್ಲಿ ಮಾತ್ರ ಇರುತ್ತೆ ಅಂದ್ಕೊಂಡ್ರೆ ನೋಡು, ಇಲ್ಲೂ ಟ್ರಾಫಿಕ್ ಇದೆ. ಏನು ಮಾಡೋಕ್ಕಾಗಲ್ಲ, ಸಿಟಿಯಲ್ಲಿ ಟ್ರಾಫಿಕ್ಕು ಮಾಮೂಲಾಗ್ಬಿಟ್ಟಿದೆ. ಎಷ್ಟು ಈ ಮೆಟ್ರೋ ಬಂದಿದೆ, ಎಲ್ಲ ಮಾಡಿದ್ದಾರೆ, ಆದರೂ ಅದು ಇಷ್ಟೊಂದು ಟ್ರಾಫಿಕ್ ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಯಾವ ರೀತಿ ಸಾಲ್ವ್ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಇವಾಗ ರೋಡಲ್ಲಿ ಒಂದು 20 ಜನರು, 20ರಿಂದ 30 ಜನ ಪೊಲೀಸವ್ರು ನಿಂತಾರೆ ಗುರು. ಅದೇನಕ್ಕೆ ಏನು ಅಂತ ಗೊತ್ತಿಲ್ಲ. ಹಿಡ್ದು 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 ಫೈನ್ ಹಾಕ್ತಾವ್ರೆ. ಸೊ ಗೌರ್ಮೆಂಟಲ್ಲಿ ದುಡ್ಡಿಲ್ವಾ? ಈ ಫ್ರೀ ಯೋಜನೆ ಕೊಟ್ಬಿಟ್ಟು ಇವಾಗ ಫ್ರೀ ಯೋಜನೆಗೆ ದುಡ್ಡಿಲ್ಲದೆ ಈ ಥರ ಏನಾದರೂ ಮಾಡ್ತಾಯಿದ್ದಾರಾ? 1 ಟು ಡಬಲ್ ಮಾಡಿಬಿಟ್ಟಿದ್ದಾರೆ ಆ ಟ್ರಾಫಿಕ್ ಫೈನ್ಸ್ ಎಲ್ಲ. ಸೊ ಜನರಿಗೆ ಇದರಿಂದ ತುಂಬ ಪ್ರಾಬ್ಲಮ್ ಕೂಡ ಆಗ್ತಾಯಿದೆ. ಸೊ ಪೊಲೀಸರು ಸುಮ್ಮನೆ, ನಾವು ಇವಾಗ ಯಾವುದೋ ಒಂದು ಎಮರ್ಜೆನ್ಸಿಯಿಂದ ಹೋಗ್ತಾ ಇರ್ತೀವಿ, ಒಂದು ಹಾಸ್ಪಿಟಲ್ ಯಾರೋ ಅಡ್ಮಿಟ್ ಮಾಡಿರ್ತೀವಿ. ಸೊ ಅವ್ರಿಗೆಲ್ಲ ಹಿಂಸೆ ಆಗುತ್ತೆ ಇವಾಗ ಇವ್ರು ಮಾಡ್ತಾ ಇರೋದು. ಸೊ ಇದು ಸರಿ ಇಲ್ಲ. ಹಾಗೆ ಕರ್ನಾಟಕ ಹೈಕೋರ್ಟ್ ಯಾವಾಗ ಒಂದ್ಸಲಿ ಆರ್ಡ್ರ್ ಪಾಸ್ ಮಾಡಿತ್ತು ಅಂದ್ಕೊತೀನಿ. ಸೊ ಈ ಥರ ಪೊಲೀಸರು ಅವ್ರನ್ನ ಕೇಸ್ ಹಾಕ್ಬೋದು ಹೊರತು ಅವ್ರ ಹತ್ರ ಗಾಡಿ ನಿಲ್ಸೋದು, ಗಾಡಿ ಸೀಸ್ ಮಾಡೋದಿರ್ಬೋದು, ಅವ್ರ ಹತ್ರ ಫೈನ್ ಕಟ್ಸ್ಕೊಳೋದಿರ್ಬೋದು, ಇದೆಲ್ಲ ಮಾಡೋಕೆ ಅವ್ರಿಗೆ ರೂಲ್ ಇದಿಲ್ಲ. ಕೋರ್ಟಿಗೆ ಬಂದು ಕಟ್ಟಬೇಕು, ಇವ್ರು ಏನೇ ಇದ್ರೂ ಫೈನ್ ಹಾಕಿ ಅವ್ರಿಗೆ ನೋಟಿಸ್ ಕೊಡಬೇಕು ಅಂತೆಲ್ಲ ಹೇಳಿದ್ದಾರೆ. ಬಟ್ ಇವಾಗ ಇವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಯಾರಾದರೂ ನಾಲೆಡ್ಜ್ ಇರೋರಿದ್ದರೆ ಸೊ ದಯವಿಟ್ಟು ನನಗೆ ತಿಳಿಸ್ಕೊಡಿ. ಸೊ ಕರ್ನಾಟಕ ಹೈಕೋರ್ಟ್ ಕೊಟ್ಟಿರೋ ರೂಲ್ಸ್ನ ಇವರು ಸರ್ಕಾರ ಬ್ರೇಕ್ ಮಾಡ್ಬೋದಾ ಅಂತ. ನೋಡಿ, ರೋಡ್ಗೆ 20 ಜನ 30 ಜನ ನಿಂತಿದ್ದಾರೆ. ಒಂದು ಕೈಲಿ ಒಂದು ಮೊಬೈಲ್ ಇಟ್ಕೊಂಡ್ಬಿಡ್ತಾರೆ, ಸುಮ್ಮನೆ ಹಿಡಿದು ಹಾಕ್ತಾ ಇರ್ತಾರೆ ಗುರು. ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ? ಟ್ರಾಫಿಕ್ ಕ್ಲಿಯರ್ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ, ಇವರಾದ್ರೂ ಟ್ರಾಫಿಕ್ ಕ್ಲಿಯರ್ ಮಾಡ್ತಾಯಿದ್ದಾರೆ. ಅವಾಗ ಅವಾಗ ನಾನು ಈ ರೋಡಲ್ಲಿ ಬಂದಾಗ ನೋಡ್ತೀನಿ. ಬಟ್ ಮೊಬೈಲ್ ಎತ್ಕೊಂಡು ಸುಮ್ಮನೆ ಸುಮ್ಮನೆ ಹಾಕ್ತಾ ಇರ್ತಾರೆ ಗುರು. ಅದು ಏನಕ್ಕೆ ಹಾಕ್ತಾರೋ ನನಗೆ ಗೊತ್ತಿಲ್ಲ. ಇವ್ರು ಗೌರ್ಮೆಂಟಲ್ಲಿ ಫ್ರೀ ಕೊಡು ಅಂತ ಯಾರನ್ನ ಹೇಳಿದ್ರ? ಈ ಫ್ರೀ ಕೊಡೋದು ಯಾಕೆ? ಈ ಥರ ಜನದ ಮೇಲೆ ಬರೆ ಹಾಕೋದು ಯಾಕೆ? ಇಲ್ಲಿ 1 ರೂಪಾಯಿ ಕೊಟ್ಬಿಟ್ಟು ಅಲ್ಲಿ 10 ರೂಪಾಯಿ ಕಿತ್ಕೊಂತವ್ರೆ. ಇದು ಯಾವ ರೀತಿ ಯೋಜನೆನೋ ನನಗೆ ಗೊತ್ತಾಗ್ತಾ ಇಲ್ಲ.